ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ವೆಂಕಟೇಶಣ್ಣವರು, ಕೃಷ್ಣ ಅವರು, ಈ ಭಾಗದ ಎಲ್ಲ ಪ್ರಮುಖರು ಸೇರಿ ಈ ಒಂದು ರಾಜ್ಯೋತ್ಸವದ ಕಾರ್ಯಕ್ರಮ ವಿಜೃಂಭಣೆಯಾಗಿ ಆಚರಿಸಿದ್ವಿ. ತಾಯಿ ಭುವನೇಶ್ವರ ಪೂಜಾ ಕಾರ್ಯಕ್ರಮ ನಡೆಯಕತ್ತೈತೆ. ಆ ತಾಯಿ ಆಶೀರ್ವಾದ ಎಲ್ಲರೂ ಪಡ್ಕೊಂಡು ಈ ನಾಡು, ನುಡಿ, ಕನ್ನಡ ಸಂಸ್ಕೃತಿ ಪ್ರತಿಯೊಂದಕ್ಕೂ ಮತ್ತು ಈ ಭಾಗದ ಅಭಿವೃದ್ಧಿ ರೋಡ್ ಆಗಿರ್ಬೋದು, ನೀರಾಗಿರ್ಬೋದು, ಡ್ರೈನೇಜ್ ಆಗಿರ್ಬೋದು, ರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ರೆ ನಾವು ಇಲ್ಲಿ ಎಲ್ಲ ಈ ಏರಿಯಾದ ಭಾಗದ ಪ್ರತಿಯೊಂದು ಅಭಿವೃದ್ಧಿಗಾಗಿ ಶ್ರಮಿಸ್ತೀವಿ ಅಂತ ಹೇಳ್ತಾ ತಾಯಿ ಭುವನೇಶ್ವರ ಪೂಜೆ ಮಾಡ್ತಾ ಇದೀವಿ. ಎಲ್ಲರೂ ಬಂದು ಭಾಗವಹಿಸಿ ಅಮ್ಮನ ಆಶೀರ್ವಾದ ಪಡ್ಕೊಂಡು ನಮ್ಮನ್ನ ಬೆಂಬಲಿಸಿ, ನಾವು ನಿಮ್ಮನ್ನ ಬೆಂಬಲಿಸ್ತೀವಿ. ಸರ್ಮಾಶ್, ವಿಶ್ವ, ನಬಿ, ವೆಂಕಟೇಶಣ್ಣ, ಎಲ್ಲರೂ, ನಜೀರ್ ಎಲ್ಲರೂ ಭಾಗವಹಿಸಿ ನಮ್ಮ
ಹರ ಓಂ ಓಂ ಶಿವ ಶಿವ ಶಂಭೋ ರಾಜ್ಞೇಯ ಪರತುಸೋ ಬ್ರಹ್ಮಣೋಪೇಶ ಪ್ರಥಮಾಪಾದೇ ಪಶ್ಚಿಮ ಪ್ರದೇಶೆ ಕರ್ನಾಟಕ ಪ್ರದೇಶೆ Ballari ನಗರೇ Ballari ತಾಲೂಕು Ballari ಜಿಲ್ಲೆ Ballari ನಗರೇನ
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.